ನಮಸ್ಕಾರ, S V K news ಚಾನೆಲ್ಗೆ ಸ್ವಾಗತ. ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ಮಾತನಾಡಿ, ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ಆಶಯದ ಮೇರೆಗೆ ಶಿಕ್ಷಕರ ದಿನಾಚರಣೆ ಪ್ರಾರಂಭವಾಯಿತು. ಶಿಕ್ಷಕರ ಮಹತ್ವ ಅವರಿಗೆ ಅಂದೇ ಅರಿವಾಗಿತ್ತು. ಆದ್ರಿಂದ ಅವರ ಜನ್ಮ ದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲು ತಿಳಿಸಿದರು. ಭಾರತ ದೇಶದಲ್ಲಿ ಸಾವಿರಾರು ವರ್ಷಗಳ ಹಿಂದೆಯೇ ಋಷಿ ಮುನಿಗಳು ಸಹ ಶಿಕ್ಷಣದ ಮತ್ತು ಶಿಕ್ಷಕರ ಮಹತ್ವ ತಿಳಿಸಿದರು. ಯಾವ ವಿದ್ಯಾರ್ಥಿ ಯಾವ ಸ್ಥಾನಕ್ಕೆ ಹೋಗುತ್ತಾನೆ ಎಂದು ಯಾರಿಗೂ ತಿಳಿಯುವುದಿಲ್ಲ. ವಿದ್ಯಾರ್ಥಿಗಳ ಶಕ್ತಿಯನ್ನ ತಿಳಿದು ಅವರನ್ನು ಪ್ರೋತ್ಸಾಹ ಮಾಡಬೇಕು. ಕೆಲಸಕ್ಕೆ ಬಾರದ ಮೂಢನಂಬಿಕೆಗಳನ್ನು ಜಾತಿ ಪದ್ಧತಿಯಿಂದ ದೂರ ಇರುವಂತೆ ಮಕ್ಕಳಿಗೆ ಕಲಿಸಿಕೊಡಬೇಕು ಎಂದರು. ಅದೇ ರೀತಿ ಕಳೆದ ಬಾರಿ ತಾಲೂಕಿನಲ್ಲಿ ಬಂದ ಎಸ್ಎಸ್ಎಲ್ಸಿ ಫಲಿತಾಂಶ ಜಿಲ್ಲೆಯಲ್ಲಿಯೇ ಕಡೆಯ ಸ್ಥಾನಕ್ಕೆ ತಂದಿತ್ತು. ಈ ಬಾರಿ ಎಲ್ಲ ಶಿಕ್ಷಕರು ಉತ್ತಮವಾಗಿ ಕೆಲಸ ಮಾಡಿ ಜಿಲ್ಲೆಯಲ್ಲೇ ನಮ್ಮ ತಾಲೂಕು ಮೊದಲ ಸ್ಥಾನ ಬರುವಂತೆ ಶ್ರಮಿಸಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ತಹಸೀಲ್ದಾರ್ ಅರವಿಂದ್, ಕಾರ್ಯ ನಿರ್ವಹಣಾ ಅಧಿಕಾರಿ ಹೊನ್ನಯ್ಯ, ಪ್ರೊಫೆಸರ್ ಸುನಿಲ್ ಕುಮಾರ್, ತಾಲೂಕಿನ ಎಲ್ಲ ಶಿಕ್ಷಕರು ಹಾಜರಿದ್ದರು.
ಭಾಳ ಶಿಸ್ತುಬದ್ಧವಾಗಿ ಆಚರಣೆ ಮಾಡ್ತಾ ಇದ್ದೀರಿ. ಭಾಳಷ್ಟು ಜನ ಶಿಕ್ಷಕರು ನೆರೆದಿದ್ದೀರಿ. ಎಲ್ಲರಿಗೂ ಕೂಡ ಶಿಕ್ಷಕ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೇನೆ. ಹಾಗೆಯೇ ಈ ಒಂದು ಸಮಾರಂಭದಲ್ಲಿ ಭಾಷಣಕಾರರಾಗಿ ಡಾಕ್ಟರ್ ಸುನೀಲ್ ಕುಮಾರ್ ಅವರು ಭಾಗವಹಿಸಿದ್ದಾರೆ. ಅದೇ ರೀತಿ ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಮಂಜುನಾಥ್ ಅವರಿದ್ದಾರೆ. ಹಾಗೆಯೇ ಇನ್ನೊಬ್ಬರು ಪ್ರೊಫೆಸರ್ ಬಿ ಮಂಜುನಾಥ್ ಅವರು, ಪ್ರಿನ್ಸಿಪಾಲ್. ಈ ಕಾ ಈ ಒಂದು ಸಮಾರಂಭಕ್ಕೆ ಬಂದಿರತಕ್ಕಂಥ ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮಗೆಲ್ಲ ಗೊತ್ತೇ ಇದೆ, ಶಿಕ್ಷಕರ ದಿನಾಚರಣೆ ಪ್ರಾರಂಭ ಆಗಿದ್ದು ಸರ್ವೇಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರ ಆಶಯದ ಮೇರೆಗೆ. ಅವರು ನಮ್ಮ ದೇಶದ ರಾಷ್ಟ್ರಪತಿಯಾಗಿದ್ದರು. ಕೇವಲ ರಾಷ್ಟ್ರಪತಿ ಮಾತ್ರ ಅಲ್ಲ, ರಾಷ್ಟ್ರಪತಿಯಾಗಿ ಅನೇಕ ಮುಖಂಡರು ಬಂದು ಹೋಗಿದ್ದಾರೆ. ಆದರೆ ಕೆಲವೇ ರಾಷ್ಟ್ರಪತಿಗಳು ಮಾತ್ರ ಜನಸಾಮಾನ್ಯರ ಮೇಲೆ, ವಿದ್ಯಾರ್ಥಿಗಳ ಮೇಲೆ, ಶಿಕ್ಷಕರ ಮೇಲೆ ಪ್ರಭಾವ ಬೀರಿದಂಥವ್ರು. ಅದರಲ್ಲಿ ಪ್ರಮುಖವಾಗಿ ಡಾಕ್ಟರ್ ರಾಧಾಕೃಷ್ಣನ್ ಇರ್ಬೋದು, ಅದೇ ರೀತಿ ಅಬ್ದುಲ್ ಕಲಾಂ ಅವರು ಇರ್ಬೋದು. ಇವರೆಲ್ಲ ಶ್ರೇಷ್ಠ ರಾಷ್ಟ್ರಪತಿಗಳ ಸಾಲಿನಲ್ಲಿ ಸೇರ್ತಕ್ಕಂಥವ್ರು. ಇತ್ತು ಶಿಕ್ಷಕರ ಮಹತ್ವ ಏನು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಈ ಒಂದು ಭಾರತ ಖಂಡ ಎಷ್ಟು ಹಿಂದುಳಿದಿದೆ, ವಿದ್ಯೆಯಲ್ಲಿ ಎಷ್ಟು ಹಿಂದುಳಿದಿದೆ ಅನ್ನೋದು ಅವರಿಗೆ ಮನವತ್ತ ಮನದಟ್ಟಾಗಿತ್ತು. ವಿದ್ಯೆಯ ಪ್ರಭಾವ ಎಷ್ಟು ಅನ್ನೋದು ಗೊತ್ತು ಅವ್ರಿಗೆ ಗೊತ್ತಿತ್ತು. ಅದಕ್ಕೋಸ್ಕರ ನನ್ನ ದ- ಜನ್ಮ ದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸಿ ಅಂತ ಹೇಳಿದ್ರು. ಅವರು ಸ್ವಯಂ ಶಿಕ್ಷಕರಾಗಿದ್ದರು. ಹತ್ತಾರು ವರ್ಷಗಳ ಕಾಲ ಮಕ್ಕಳಿಗೆ ಬೋಧನೆ ಮಾಡಿದಂಥವ್ರು ರಾಧಾಕೃಷ್ಣನವರು. ಯಾವುದೇ ಒಂದು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಜ್ಞಾನ ಪ್ರಮುಖ, ವಿದ್ಯೆ ಪ್ರಮುಖ. ಅದಿಲ್ಲ ಅಂದರೆ ಏನು ಸಾಧನೆಯೂ ಮಾಡೋಕ್ಕಾಗಲ್ಲ. ಅಂಥ ವಿದ್ಯೆಯನ್ನು ಕಲಿಸ್ಬೇಕಾದಂಥವ್ರು, ಕಲಿಸುವಂಥವ್ರು ಗುರುಗಳು, ಟೀಚರ್ಸ್. ಅವರು ಮಹತ್ವವನ್ನು ಗೊತ್ತಿರೋದ್ರಿಂದಲೇ ನನ್ನ ದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆಯಾಗಿ ಮಾಡಿ ಅಂತ ಅಂದ್ಬಿಟ್ಟು ಕರೆ ಕೊಟ್ಟು ಪ್ರಾರಂಭ ಮಾಡಿದರು. ಅಲ್ಲ, ತಾಲೂಕಿನ ಮಾತ್ರ ಅಲ್ಲ, ನಿಮ್ಮ ಟೀಚರ್ಸ್ಗೂ ಕೂಡ ಅವಮಾನ ಆಗ್ತದೆ. ಯಾಕೆಂದರೆ ಎಲ್ಲರಿಗಿಂತ ನಿಮಗೆ ಕಡಿಮೆ ಬಂದರೆ, ಏನಪ್ಪ ಈ ಟೀಚರ್ಸು ಸರಿಯಾಗಿ ಪಾಠ ಮಾಡಿಲ್ವೇನೋ ಈ ತಾಲೂಕಿನಲ್ಲಿ, ಇಲ್ಲಿರೋ ಅಧಿಕಾರಿಗಳಿಗೆ ಕೆಟ್ಟ ಹೆಸರು ಬರ್ತದೆ. ನಿಮ್ಮ ಟೀಚರ್ಸ್ಗೂ ಕೂಡ ಯಾರ ಕೇಳಿದಾಗ ಈ ಉತ್ತರ ಹೇಳೋಕ್ಕೆ ಕಷ್ಟ ಆಗ್ತದೆ. ಅದರಿಂದ ದಯಮಾಡಿ ನಿಮ್ಮ ಮಕ್ಕಳು ಅನ್ನೋ ಒಂದು ಭಾವನೆ ಇರಲಿ. ನಿಮ್ಮ ಮಕ್ಕಳ ಬಗ್ಗೆ ಎಷ್ಟು ಕಾಳಜಿ ತೆಗಿತೀರೋ ಅದರ ಅರ್ಧ ಭಾಗ ತಗೊಂಡ್ರು ಸಾಕು, ಮಕ್ಕಳುಗಳು ಭಾಳಷ್ಟು ವಿದ್ಯಾವಂತರಾಗಿ ಒಳ್ಳೆ ರಿಸಲ್ಟ್ ತಗೊಂಡು ಪಾಸ್ ಮಾಡಿ ಮುಂದಿನ ಭವಿಷ್ಯವನ್ನು ರೂಪಿಸ್ಕೊತಾರೆ. ದಯಮಾಡಿ ನಿಮ್ಮ ಮಕ್ಕಳ ದೃಷ್ಟಿಯಿಂದಲೇ ಬರುವಂಥ ಎಲ್ಲ ಮಕ್ಕಳು ಕೂಡ ಭಾವನೆ ಮಾಡಿಕೊಂಡು ಚೆನ್ನಾಗಿ ಮಕ್ಕಳಿಗೆ ಬೋಧನೆ ಮಾಡಿ, ನಮ್ಮ ತಾಲೂಕಿನಲ್ಲಿ, ಇಡೀ ಜಿಲ್ಲೆಯಲ್ಲೇ ಅತ್ಯುತ್ತಮವಾದಂಥ ರಿಸಲ್ಟ್ ಬರೋಂಗೆ ನೀವು ನೋಡ್ಕೊಳ್ಳಿ ಅನ್ನೋ ಮಾತು ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಬಂದಿರೋ ಪತ್ರಕರ್ತ ಮಿತ್ರರಿಗೂ ಕೂಡ ಸ್ವಾಗತವನ್ನು ಕೊಡ್ತೀನಿ. ಎಲ್ಲರೂ ಪತ್ರಕರ್ತರು ಬಂದರೆ ಎಲ್ಲರಿಗೂ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಹೆಚ್ಚು ಕಡಿಮೆ ಮುಂದಿನ ಒಂದು ಶಿಕ್ಷಕರ ದಿನಾಚರಣೆ ಗುರುಭವನದಲ್ಲಿ ಆಗುವಂಥ ಒಂದು ವ್ಯವಸ್ಥೆಗಳನ್ನು ಮಾಡ್ತೀವಿ ಅಂತ ಈ ಮೂಲಕ ನಿಮಗೆಲ್ಲ ಹೇಳ್ತೀನಿ. ನಮಸ್ಕಾರ.